ಲಕ್ಷ ಕೋಟಿ ಮೂರು ಲಕ್ಷ ಕೋಟಿ ನಾಲ್ಕು ಲಕ್ಷ ಕೋಟಿ ಶ್ರೀಮಂತರದ್ದು ಸಾಲ ಮನ್ನಾ ಆಗ್ತಾ ಇದೆ ಬ್ಯಾಂಕ್ಗಳಲ್ಲಿ ಈಗಿರ್ತಕ್ಕಂತಹ ಎನ್ ಡಿ ಸರ್ಕಾರ ಬಂದ ಮೇಲೆ ಇಪ್ಪತ್ತು ಲಕ್ಷ ಕೋಟಿ ಇಪ್ಪತ್ತು ಲಕ್ಷ ಕೋಟಿ ಶ್ರೀಮಂತರ ಸಾಲ ಮನ್ನಾ ಆಗಿದೆ ಶ್ರೀಮಂತರಿಗೆ ಸಾಲ ಮನ್ನಾ ಮಾಡಿದ್ರೆ ದೇಶ ಉದ್ಧಾರ ಆಗುತ್ತೆ ಅಂತ ಮಾತನಾಡ್ತಾರೆ ರೈತರಿಗೆ ಸಾಲ ಮನ್ನಾ ಮಾಡಿದ್ರೆ ದೇಶ ಬರಬಾದ ಆಗ್ಬಿಡುತ್ತೆ ಅಂತ ಮಾತನಾಡ್ತಾರೆ ಇದೆಲ್ಲದರ ಪರಿಣಾಮ ದೇಶದಲ್ಲಿ ಸಾಮಾನ್ಯ ಜನಗಳ ಮೇಲೆ ಬಿದ್ದಿದೆ ಇದನ್ನೆಲ್ಲ ನೋಡಿನೇ ನಾವು ಸರ್ಕಾರ ಬಂದ ಕೂಡ್ಲೆ ನಮ್ಮ ರಾಜ್ಯದಲ್ಲಿ ಜನ ಕಷ್ಟದಲ್ಲಿದ್ದಾರೆ ಯಾರು ಶ್ರೀಮಂತರಲ್ಲ ನಿಮ್ಮಂತಹ ಸಾಮಾನ್ಯ ಜನ ಕಷ್ಟದಲ್ಲಿದ್ದಾರೆ ಈ ಕಷ್ಟದಲ್ಲಿರ್ತಕ್ಕಂಥ ಜನ ತುಡಿಯುವ ಜನ ಇವರ ನೆರವಿಗೆ ಬರ್ಬೇಕಾಗಿರೋದು ನಮ್ಮಂತ ಸರ್ಕಾರದ ಕರ್ತವ್ಯ ನಮ್ಮ ಸರ್ಕಾರದ ಧರ್ಮ ನಾವು ಸರ್ಕಾರ ಬಂದಿರೋದೆ ಸಾಮಾನ್ಯ ಜನಗಳಿಗೆ ಸಹಾಯ ಮಾಡೋದಕ್ಕಾಗಿ ಅಂತೇಳಿ ಈ ಪಂಚ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡ್ಲಿಕ್ಕೆ ನಾವು ತಂದಿದ್ದು ಯಾಕೆ ಇಷ್ಟೊತ್ತು ಇದೆಲ್ಲ ಹೇಳಿದೆ ಅಂತ ಹೇಳಿದ್ರೆ ಯಾಕೆ ಈ ಕಾರ್ಯಕ್ರಮ ಮಾಡಿದ್ದೀವಿ ಅಂತ ಅದು ಗೊತ್ತಾಗ್ಬೇಕಲ್ಲ ನಾವು ಮಾಡ್ತಾ ಇರೋದು ಹೆಚ್ಚೇನಿಲ್ಲ ಇವತ್ತು ಯಾವ ಟ್ಯಾಕ್ಸ್ ನಿಮ್ಮಂತ ಜನಗಳ ಮೇಲೆ ಮೊದಲಿಗೆ ಇರಲಿಲ್ಲ ಯಾವ ಟ್ಯಾಕ್ಸ್ ಹೊಸದಾಗಿ ನಿಮ್ಮ ಮೇಲೆ ಹಾಕಿದ್ದಾರೆ ಆ ಟ್ಯಾಕ್ಸ್ ನೀವು ಕಟ್ಟಿದಂತ ದುಡ್ಡನ್ನ ಈ ಗ್ಯಾರಂಟಿ ಯೋಜನೆಗಳ ಮುಖಾಂತರ ನಿಮಗೆ ಕೊಡ್ತಾ ಇದ್ದೇವೆ ನಾವು ನೀವು ಕಟ್ಟಿದ ಟ್ಯಾಕ್ಸ್ ಅನ್ನ ತಗೊಂಡೋಗಿ ಅಂಬಾನಿ ಅದಾನಿ ಅಂತ ಕುಬೇರರಿಗೆ ನಾವು ಕೊಡ್ತಾ ಇಲ್ಲ ನಾರಾಯಣಪ್ಪ ಮುನಿಯಪ್ಪ ಕಟ್ಟಿದ ಟ್ಯಾಕ್ಸ್ ಅನ್ನ ವಾಪಸ್ ನಾರಾಯಣಪ್ಪನಿಗೆ ತಿಮರಾಯಪ್ಪನಿಗೆ ವಾಪಸ್ ಕೊಡ್ತಾ ಇದ್ದೇವೆ ನಾವು ಗ್ಯಾರಂಟಿಗಳ ಮುಖಾಂತರ ಅದೇ ನಮ್ಮ ಎದುರು ಪಕ್ಷದವ್ರದು ಅವ್ರದ್ದು ಏನು ನ್ಯಾಯ ಅಂತ ಹೇಳಿದ್ರೆ ನಿಮ್ಮಂತ ಸಾಮಾನ್ಯ ಜನಗಳ ಹತ್ರ ಟ್ಯಾಕ್ಸ್ ಸುಲಿಗೆ ಮಾಡ್ತಾರೆ ದೇಶದ ಶ್ರೀಮಂತರಿಗೆ ಸಾಲ ಮನ್ನಾ ಮಾಡ್ತಾರೆ ದೇಶದ ಶ್ರೀಮಂತರಿಗೆ ಟ್ಯಾಕ್ಸ್ ಕಮ್ಮಿ ಮಾಡ್ತಾರೆ ಆ ಹೊರೆಯನ್ನೆಲ್ಲ ತಗೊಂಡ್ಬಂದು ನಿಮ್ಮೇಲೆ ಆಗ್ತಾರೆ ಸೊ ಇವತ್ತು ದೇಶದ ನ್ಯಾಯ ಯಾವ ತರ ಆಗಿದೆ ನಮ್ಮ ಎದುರು ಪಕ್ಷದವರಿಗೆ ಅಂದ್ರೆ ಬಡವರು ದುಡಿಬೇಕು ಬಡವರು ದುಡಿತಾನೇ ಇರ್ಬೇಕು ಹಾಗಲು ದುಡಿಬೇಕು ರಾತ್ರಿನೂ ದುಡಿಬೇಕು ಬೆವರು ಸುರಿಸ್ಬೇಕು ಈ ಬಡವರು ಇರೋದೇ ದುಡಿಯೋದಕ್ಕಾಗಿ ಶ್ರೀಮಂತರಿರೋದೇ ಶ್ರೀಮಂತರಾಗೋದಕ್ಕಾಗಿ ಅನ್ನೋ ನ್ಯಾಯ ನಮ್ಮ ಎದುರು ಪಕ್ಷದವ್ರದ್ದು ನಾವು ಆಗಲ್ಲ ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿರಿ ಅಂದ ಹಾಗೆ ನಿಮ್ಮಿಂದ ಬಂದ ದುಡ್ಡನ್ನ ಈ ಗ್ಯಾರಂಟಿ ಯೋಜನೆಗಳ ಮುಖಾಂತರ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ರೂಪಾಯಿ ನಿಮ್ಮಂತ ಸಾಮಾನ್ಯ ಜನಗಳಿಗೆ ಕೊಡಬೇಕು ವಾಪಸ್ಸು ನಿಮ್ಮ ದುಡ್ಡನ್ನ ಅಂತ ಈ ಗ್ಯಾರಂಟಿಗಳನ್ನ ನಾವು ತಗೊಂಡು ಬಂದಿದ್ದೇವೆ ಇನ್ನೊಂದು ಕಾರಣ ಈ ಸಮಾವೇಶ ಮಾಡ್ಲಿಕ್ಕೆ ಎಲ್ಲ ಕೇವಲವಾಗಿ ಮಾತನಾಡ್ತಾರೆ ಇವರು ಸುಮ್ನೆ ಅಷ್ಟ್ ಲಕ್ಷ ಕೊಟ್ಟಿದೀವಿ ಇಷ್ಟು ಕೋಟಿ ಕೊಟ್ಟಿದೀವಿ ಅಂತ ಹೇಳ್ತಾರೆ ಅಂತ ಆದ್ರೆ ಯಾರಿಗೆ ಇದು ಸಿಕ್ಕಿದೆ ಫಲ ನಮಗೂ ಸರ್ಕಾರದಲ್ಲಿ ಇರೋರ್ಗೆ ಖಾತ್ರಿ ಆಗ್ಬೇಕಲ್ಲ ಇದು ಜನಗಳಿಗೆ ಸಿಕ್ಕಿದೆ ಅಂತೇಳಿ ಅಂತ ಇವತ್ತು ಇಲ್ಲಿ ನೆರೆದಿರೋರೆಲ್ಲ ತಾವು ಒಂದಲ್ಲ ಒಂದು ರೂಪದಲ್ಲಿ ಈ ಗ್ಯಾರಂಟಿ ಯೋಜನೆಗಳ ಅನುಕೂಲ ನಿಮಗೆ ಸಿಕ್ಕಿದೆ ಅಂತ ನಾವು ಭಾವಿಸಿದ್ದೇವೆ ಒಂದು ಬಾರಿ ಕಣ್ಣಲ್ಲಿ ನಿಮ್ಮನ್ನೆಲ್ಲ ನೋಡಿ ಏನೋ ನಮ್ಮದು ಒಂದು ಅಡಿಲು ಸೇವೆ ನಿಮಗಾಗಿ ನಮ್ಮ ಸರ್ಕಾರ ಮಾಡಿದೆ ಅಂತ ನಿಮ್ಮನ್ನೆಲ್ಲ ನೋಡಿದಾಗ ನಾವು ಈ ಗ್ಯಾರಂಟಿ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಯ್ತು ಅನ್ನೋ ಮನೋಭಾವ ನಮ್ಗೆ ಬರ್ತದೆ ಹಾಗಾಗಿ ಇದು ಸಾರ್ಥಕ ಸಮಾವೇಶನು ಕೂಡ ಹೌದು ನಮಗೆ ಇವತ್ತು ಐದು ಗ್ಯಾರಂಟಿಗಳನ್ನ ನಾವು ಮಾಡಿದ್ದೇವೆ ಐದು ಗ್ಯಾರಂಟಿಗಳಲ್ಲಿ ಮೊದಲನೇದು ಕ್ಷ್ಮಿ ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿಗೆ